ಈ ಭಾಗದ ಜನಪ್ರಿಯ ಶಾಸಕರು ಹಾಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಬಾಲಣ್ಣನವರೇ, ಹಾಗೆ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರೇ, ಒಬ್ಬರ ಹೆಸರು ಹೇಳಿದ್ರೆ ಇನ್ನೊಬ್ಬರ ಹೆಸರು ಹೇಳೋದು ಕಷ್ಟ ಆಗ್ತದೆ. ಹಾಗಾಗಿ ಎಲ್ರಿಗೂ ವಂದಿಸಿ ಶಾಸಕರ ಪರವಾಗಿ, ವೇದಿಕೆ ಪರವಾಗಿ, ಮತ್ತು ಕನ್ನಡದ ಒಕ್ಕೂಟದ ಪರವಾಗಿ, ಮಹಿಳಾ ಹೋರಾಟಗಾರ್ತಿಯರ ಪರವಾಗಿ, ಎಲ್ಲ ಹೋರಾಟಗಾರರು ನಾಡಿನ ಪರವಾಗಿ, ಮಾಗಡಿ ಕ್ಷೇತ್ರದ ಪರವಾಗಿ ಎಲ್ಲರನ್ನೂ ನಾನು ನೆಂತ ಈ ಒಂದು ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತೀನಿ. ಇದು ಕನ್ನಡದ ಹಬ್ಬ. ಪ್ರತಿ ವರ್ಷನೂ ಸಹ ನಾವು ಈ ಒಂದು ಹಬ್ಬವನ್ನ ನವೆಂಬರ್ ತಿಂಗಳಲ್ಲಿ ಆಚರಣೆ ಮಾಡ್ತೀವಿ. ಆದರೆ ಹೋರಾಟಗಾರರಿಗೆ ಪ್ರತಿ ಕ್ಷಣ ಪ್ರತಿ ದಿನನೂ ಸಹ ನಮಗೆ ಕನ್ನಡದ ಹಬ್ಬ. ಹೋರಾಟಗಾರರು ಇವತ್ತು ಕನ್ನಡ ನಾಡು ನುಡಿ ಜಲ ಗಡಿ ಭಾಷೆ ವಿಷಯವಾಗಿ ಪ್ರತಿದಿನ ಚಿಂತನೆಯನ್ನು ಮಾಡ್ತಾರೆ. ಈ ಒಂದು ವೇದಿಕೆ ಮಾಗಡಿ ಭಾಗದಲ್ಲಿ ಹುಟ್ಟು ಇಡೀ ರಾಜ್ಯಾದ್ಯಂತ ಪ್ರಸರಿಸತಕ್ಕಂಥ ಈ ಒಂದು ಸಂಘಟನೆ ನಮ್ಮ.